ಶಿಡ್ಲಘಟ್ಟ ತಾಲೂಕು ಸಮಿತಿ ವತಿಯಿಂದ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮೂಲಕ ಘನ ಸರ್ಕಾರಕ್ಕೆ ತಮ್ಮ ಒತ್ತಾಯವನ್ನು ತಿಳಿಸ್ತಾ, ಈ ಘನ ಸರ್ಕಾರಕ್ಕೆ ನಾವು ತಿಳಿಯಬಯಸುವುದೇನೆಂದರೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಬರಪೀಡಿತ ಬರಡು ಜಿಲ್ಲೆಯಾಗಿದ್ದು, ಆ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕು ಇದು ಬಂದು ಬರಪೀಡಿತ ತಾಲೂಕಾಗಿದೆ. ಇಲ್ಲಿ ಯಾವುದೇ ನದಿ ನಾಲೆಗಳು ಇರೋದಿಲ್ಲ. ಇಲ್ಲದೆ ವ್ಯವಸಾಯಕ್ಕೆ ಬಹಳ ಕಷ್ಟಕರವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಆಗಿದೆ. 1000 ಅಡಿ, 1500 ಅಡಿ ಕೊಳವೆ ಬಾವಿಯನ್ನು ಕೊರೆಸಿದ್ರೂ ಸಹಿತ ಒಂದಿಂಚು ಎರಡಿಂಚು ನೀರು ಬರ್ತಕ್ಕಂಥ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ. ಈಗಿದ್ದಲ್ಲಿ ಇಲ್ಲಿನ ರೈತರು ವ್ಯವಸಾಯ ಮಾಡಿಕೊಂಡು ಬದುಕ್ತಾ ಇದ್ದಾರೆ ಅಷ್ಟಿದ್ರೂ ಸಹಿತ. ಆದರೆ ಜನಸಂಖ್ಯೆ ಬೆಳೆದಂತೆಲ್ಲ ವಿದ್ಯಾವಂತ ಯುವಕರು ನಿರುದ್ಯೋಗಿಗಳಾಗಿ ಬೇರೆ ಜಿಲ್ಲೆಗಳಿಗೆ ವಲಸೆ ಹೋಗುವಂತಹ ಪರಿಸ್ಥಿತಿ ಬಂದಿದೆ ಈ ಒಂದು ಜಿಲ್ಲೆಗೆ. ಬಹಳಷ್ಟು ದಿನಗಳಿಂದ ಸರ್ಕಾರ, ಈ ಯಾವುದೇ ಸರ್ಕಾರಗಳಾಗಿರ್ಬೋದು, ಈ ತಾಲೂಕಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಗುಡಿ ಕೈಗಾರಿಕೆಗಳಾಗಲಿ ಅಥವಾ ಬೃಹತ್ ಕೈಗಾರಿಕೆಗಳಾಗಲಿ ಯೋಜನೆಗಳನ್ನು ಮಾಡಲಿಲ್ಲ. ಆದರೆ ಈ ದಿನ ಇಂದಿನ ಕಾಲಘಟ್ಟದಲ್ಲಿ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಗೌರಿಬಿದನೂರು, ಚಿಂತಾಮಣಿ ಹಾಗೂ ನಮ್ಮ ನೆರೆಯ ಜಿಲ್ಲೆಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕೈಗಾರಿಕೆಗಳು ಪ್ರಾರಂಭವಾಗಿ, ಕೋಲಾರದ ವೇಮಗಲ್, ನರಸಾಪುರ ಮುಂತಾದ ಕಡೆ ಕೈಗಾರಿಕೆಗಳು ಪ್ರಾರಂಭ ಆಗಿ ಇಲ್ಲಿನ ವಿದ್ಯಾವಂತ ನಿರುದ್ಯೋಗಿ ಯುವಕರು ಉದ್ಯೋಗವನ್ನು ಆರಿಸಿ ಬೇರೆ ಕಡೆ ವಲಸೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ. ಆದರೆ ಈ ಒಂದು ಹಂತದಲ್ಲಿ ಸರ್ಕಾರ ಈ ಒಂದು ನಿರುದ್ಯೋಗ ಸಮಸ್ಯೆನ ನಿವಾರಣೆ ಮಾಡಲಿಕ್ಕಾಗಿ ಶಿಡ್ಲಘಟ್ಟ ತಾಲೂಕಿನಲ್ಲಿ 2823 ಎಕರೆಯನ್ನು ಕೈಗಾರಿಕೆಗಳಿಗೆ ವಶಪಡಿಸಿಕೊಂಡು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲು ಮುಂದಾಗಿರ್ತಕ್ಕಂಥದ್ದು ಒಂದು ಸ್ವಾಗತಾರ್ಹ ವಿಷಯ ಆಗಿದೆ. ಆದರೆ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ 13 ಹಳ್ಳಿಗಳಲ್ಲಿ ಸೇರಿ 2823 ಎಕರೆ 4 ಗುಂಟೆ ಜಮೀನು ಅವಶ್ಯಕತೆ ಇದೆ ಎಂದು ರೈತರಿಂದ ವಶಪಡಿಸಿಕೊಳ್ಳಲು ಮುಂದಾಗಿದ್ದು, ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲು ಮುಂದಾಗಿರ್ತಕ್ಕಂಥದ್ದು ಒಂದು ವಿಷಯವಾದರೆ, ಇದರಲ್ಲಿ 13 ಹಳ್ಳಿಗಳಲ್ಲಿ ಈಗ ಒಂದು ಕಡೆ ಕೃಷಿ ಭೂಮಿಯನ್ನು ವಶಪಡಿಸ್ಕೊಂಡ್ರೆ ರೈತರಿಗೆ ಈಗ ಕಷ್ಟ ಆಗುತ್ತೆ ಅಂತಕ್ಕಂಥ ಒಂದು ಏನು ಈ ದಿನ ಕೂಗು ಕೇಳಿ ಬರ್ತಾ ಇದೆ. ಅದಕ್ಕೆ ನಾವು ಅದು ರೈತರ ಸಮಸ್ಯೆಯನ್ನು ಗಮನದಲ್ಲಿಟ್ಕೊಂಡು ಇಲ್ಲಿ ರೈತರು ಬದುಕಬೇಕು, ಮಧ್ಯಮ ವರ್ಗದ ಕೂಲಿ ಕಾರ್ಮಿಕರು ಬದುಕಬೇಕು, ಎಲ್ಲರೂ ಬದುಕಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಈಗ ಸರ್ಕಾರ ಈ ಒಂದು ಕಾರ್ಯಕ್ಕೆ ಮುಂದಾಗಿರೋದ್ರಿಂದ ಕೊಲ್ಮೆಹೊಸೂರು, ಬಸವಾಪಟ್ಟಣ ಮತ್ತು ನಡಿಪನಾಯಕನಹಳ್ಳಿ ವಿಭಾಗದಲ್ಲಿ ಈ ಹಿಂದೆ PACL ಎಂಬತಕ್ಕಂಥ ಒಂದು ಕಂಪನಿ 1 ಲಕ್ಷ 2 ಲಕ್ಷದಂತೆ 1 ಎಕರೆಗೆ ನಿಗದಿ ಮಾಡಿ ಅಗ್ರಿಮೆಂಟ್ ಅಂತ ರೈತರನ್ನು ಕರ್ಕೊಂಡೋಗಿ GPA ಮಾಡಿ ಸುಮಾರು 521 ಎಕರೆಯನ್ನು ರೈತರಿಗೆ ವಂಚನೆ ಮಾಡಿ ವಶಪಡಿಸಿಕೊಂಡಿದೆ. ಆದರೆ ವಶಪಡಿಸ್ಕೊಂಡ್ರೆ ಇದುವರೆಗೂ ಆ ಕಂಪನಿಯ ಯಾವುದೇ ಒಬ್ಬ ವ್ಯಕ್ತಿ ಆ ಕಂಪನಿಯ ಬಗ್ಗೆ ಯಾರಿಗೂ ಪರಿಚಯ ಇಲ್ಲ, ಯಾವುದೇ ಅಧಿಕಾರಿಗಳಿಗೂ ಪರಿಚಯ ಇಲ್ಲ, ರೈತರು ಸಹಿತ ಇದುವರೆಗೂ ನೋಡಿಲ್ಲ. ಆದರೆ ಒಂದು ಭೂ ಕಾಯ್ದೆ ಪರಿವರ್ತನಾ ನಿಯಮ ಅಂತ ಏನಿದೆ, ಯಾವುದೇ ಒಂದು ಸಂಸ್ಥೆ ವಶಪಡಿಸಿಕೊಂಡಾಗ 3 ವರ್ಷಗಳಲ್ಲಿ ಅಭಿವೃದ್ಧಿಪಡಿಸಬೇಕು, ಇಲ್ಲವಾದಲ್ಲಿ ರೈತರಿಗೆ ವಾಪಸ್ ಕೊಡಬೇಕಂತಕ್ಕಂಥ ಒಂದು ನಿಯಮ ಇದೆ. ಆ ಒಂದು ನಿಯಮವನ್ನು ಸರ್ಕಾರವನ್ನು ಕ್ರಮ ಕೈಗೊಂಡು ಅಭಿವೃದ್ಧಿಪಡಿಸದೇ ಇರತಕ್ಕಂಥ ಭೂಮಿಯನ್ನು ರೈತರಿಗೆ ವಾಪಸ್ ಕೊಡಬೇಕು. ಜೊತೆಗೆ ವಂಚನೆ ಮಾಡಿರ್ತಕ್ಕಂಥ ಕಂಪನಿಯ ಆ ವಶಪಡಿಸ್ಕೊಂಡಿರೋ ರೈತರಿಂದ ವಂಚನೆ ಮಾಡಿ ವಶಪಡಿಸ್ಕೊಂಡಿರ್ತಕ್ಕಂಥ ಜಮೀನಿನಲ್ಲಿ ಈಗ ಖಾಸಗಿ ವ್ಯಕ್ತಿಗಳು ಬಲವಂತವಾಗಿ ಅವರ ವಾಸದಲ್ಲಿದ್ದಾರೆ. ಅವರು ಈ ದಿನ ಕೃಷಿ ಮಾಡಿಕೊಂಡು ಅವರು ಈ ದಿನ ಆ ಜಮೀನಲ್ಲಿದ್ದಾರೆ. ಆದರೆ ಮೂಲ ರೈತರು ಇಲ್ಲ, ಒಂದು ಕಡೆ ಈ PACL company ಅಂತಕ್ಕಂಥ ಆ ವ್ಯಕ್ತಿಗಳು ಇಲ್ಲ. ಆದರೆ ಖಾಸಗಿಯವರು ಬಲವಂತವಾಗಿ ರೈತರನ್ನ ಹೊರದಬ್ಬಿ ಅವ್ರ ಮೇಲೆ ಕೇಸಿಗೆ ಹಾಕಿ ದೌರ್ಜನ್ಯವಾಗಿ ರೌಡಿಗಳಂತೆ ವರ್ತಿಸಿ ಈಗ ಖಾಸಗಿಯವರು ಆ ಒಂದು ಸ್ಥಾನದಲ್ಲಿದ್ದಾರೆ. ಅಂತಹ ಜಮೀನನ್ನು ಸರ್ಕಾರ ಕೂಡಲೇ ಕೊಟ್ಟರೆ ರೈತರಿಗೆ ಕೊಡಿ, ಇಲ್ಲ ಅಂದರೆ ಆ ರೈತರು ಏನು ಮಾರಾಟ ಮಾಡಿದರೆ ಆ ಜಮೀನನ್ನು ವಶಪಡಿಸಿಕೊಂಡು ಮೂಲ ವಶಪಡಿಸಿಕೊಂಡು ಅದಕ್ಕೆ ಬರ್ತಕ್ಕಂಥ ಪರಿಹಾರವನ್ನು ಮೂಲ ರೈತರಿಗೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಮೊದಲನೇ ಹಕ್ಕೊತ್ತಾಯ ಆಗಿದೆ. ಅದಾದ ನಂತರ ಕೆಲವರು ಏನು ಮಾಡಿದಾರೆ ಅಂದರೆ ರೈತರ ಆ ಕಷ್ಟವನ್ನು ಅರಿತು ಕಡಿಮೆ ಬೆಲೆಗೆ ಅಗ್ರಿಮೆಂಟ್ ಅಂತ ಕರ್ಕೊಂಡೋಗಿ ಸುಮಾರು ಜಮೀನನ್ನು ವಶಪಡಿಸಿಕೊಂಡು ಅವರ ಒಂದು ಅಧೀನದಲ್ಲಿರುತ್ತೆ. ಅದು ಕಂಪನಿ ಹೆಸರು ಅಂತ ಹೇಳ್ತಾರೆ. ಕಂಪನಿ ಹೆಸರು ಇದ್ರೂ ಸಹಿತ ಪಾಣಿಯಲ್ಲಿ ಅವರೇ ಇದ್ದಾರೆ. ಇದನ್ನು ರೈತರಿಗೆ ಬಿಡಿಸ್ಕೊಟ್ಟು ಅದನ್ನು ತಾವೇ ಸರ್ಕಾರವನ್ನು ವಾಪಸ್ ಪಡ್ಕೊಂಡು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡ್ಬೋದು ಅಂತಕ್ಕಂಥದ್ದು ನಮ್ಮ ಒಂದು ಉದ್ದೇಶ. ಹಾಗೆಯೇ ಈ ಕೈಗಾರಿಕಾ ಪ್ರದೇಶಕ್ಕೆ ಬೇಕಾಗಿರ್ತಕ್ಕಂಥ ಜಮೀನು ಕೃಷಿ ಭೂಮಿಯನ್ನು ಹೊರತುಪಡಿಸಿ 730 ಎಕರೆ ಸರ್ಕಾರಿ ಜಮೀನಿದೆ, 539 ಎಕರೆ ಮತ್ತೊಂದು ಸರ್ಕಾರಿ ಗೋಮಾಳ ಅಂತಿದೆ. ಕರಾಬು ಅಂತಕ್ಕಂಥದ್ದು 730 ಎಕರೆ ಇದೆ. ಹಾಗೆಯೇ ಬೀಳು ಭೂಮಿ 419 ಎಕರೆ ಇದೆ. ಒಟ್ಟು ಸೇರಿದ್ರೆ 2209 ಎಕರೆ ಕೃಷಿಕವಲ್ಲದ ಜಮೀನು ಈ ದಿನ ಕಂಡು ಬರ್ತಾ ಇದೆ. ಕೊನೆ ಪಕ್ಷ ಈ 2209 ಎಕರೆಗಳನ್ನು ವಶಪಡಿಸಿಕೊಂಡಾದರೂ ರೈತರಿಂದ ಬಲವಂತವಾಗಿ ಏನು ಕಿತ್ಕೊಳ್ಳೋದು ಬೇಡ. ಏನು ಕೃಷಿಗೆ ಯೋಗ್ಯವಲ್ಲ ಅಂತೇಳಿ 2209 ಎಕರೆ ಇದೆ, ಇದನ್ನಾದರೂ ತೆಗೆದುಕೊಂಡು ಈ ಒಂದು ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಿ ಈ ತಾಲೂಕಿನ ಯುವಕರು, ನಿರುದ್ಯೋಗಿ ಯುವಕರಿಗೆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿ ಈ ತಾಲೂಕಿನ ಅಭಿವೃದ್ಧಿಗೆ ತಾವು ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ನಾವು ಒತ್ತಾಯ ಮಾಡ್ತಿದ್ದೇವೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ. ಹಾಗೂ ರೈತರ ಜಮೀನನ್ನು ವಶಪಡಿಸಿಕೊಳ್ಳುವಾಗ ಯಾವುದೇ ನಾಯಕ ಆಗಲಿ, ಒಬ್ಬ ಮಧ್ಯವರ್ತಿ ದಲ್ಲಾಳಿ ಆಗಲಿ ತಾವು ಗಮನಕ್ಕೆ ತೆಗೆದುಕೊಳ್ಳದೆ ನೇರವಾಗಿ ರೈತರ ಮನವೊಲಿಸಿ ರೈತರ ಖಾತೆಗೆ ಆ ರೈತರೊಂದಿಗೆ ನೀವು ವ್ಯವಹಾರ ಮಾಡಿ ರೈತರಿಗೆ ನೇರವಾಗಿ ಒಮ್ಮೆಲೆ ಸೇರಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸಿದ್ರೆ ಈ ತಾಲೂಕಿನ ಯುವಜನತೆಗೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ, ವಲಸೆ ಹೋಗ್ತಕ್ಕಂಥ ಮಕ್ಕಳಿಗೆ ಬಹಳಷ್ಟು ಅನುಕೂಲಕರವಾಗುತ್ತೆ ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ ಆಗಿದೆ. ಆನಂತರ ಈ ಭೂ ಪರಿವರ್ತನೆ ಅಂತ ಏನಿದೆ, ರಿಯಲ್ ಎಸ್ಟೇಟ್ ಉದ್ಯಮಿಗಳು ಈ ದಿನ ಬಹಳಷ್ಟು ಕೃಷಿ ಭೂಮಿಯನ್ನ ವಶಪಡಿಸಿಕೊಂಡು ನಿವೇಶನಗಳನ್ನು ಮಾಡಿದ ಲೇಔಟ್ ಮಾಡಿಬಿಟ್ಟು ಬಹಳಷ್ಟು ಕೋಟ್ಯಾಂತರ ರೂಪಾಯಿಯನ್ನು ಮಾಡ್ತಿದ್ದಾರೆ. ಇರಲಿ, ಅವ್ರು ಮಾಡಲಿ. ಆ ಥರದ ಜಮೀನನ್ನ ತಾವು ಕೂಡಲೇ ವಶಪಡಿಸಿಕೊಂಡು ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸ್ಬೋದು. ಆಗ ರೈತರು ಮಾರಾಟ ಮಾಡಿರ್ತಕ್ಕಂಥ ಕೃಷಿಗೆ ಯೋಗ್ಯವಲ್ಲ ಅಂತಕ್ಕಂಥ ಒಂದು ಉದ್ದೇಶದಿಂದಲೇ ಮಾರಾಟ ಮಾಡಿರ್ತಾರೆ. ಅಂಥ ಜಮೀನನ್ನು ವಶಪಡಿಸಿಕೊಂಡು ತಾವು ಕೈಗಾರಿಕೆಗಳನ್ನ ಅಭಿವೃದ್ಧಿಪಡಿಸಿದ್ರೆ ಈ ತಾಲೂಕು ಅಭಿವೃದ್ಧಿ ಆಗುತ್ತೆ, ಯುವಜನತೆಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಒಂದು ಮನವಿ ಆಗಿರುತ್ತೆ. ಹಾಗೆ ಈ ಅವಧಿ ಮೀರಿರ್ತಕ್ಕಂಥ ಜಮೀನು ತಗೊಂಡಿರ್ತಕ್ಕಂಥ ಒಬ್ಬ ರಿಯಲ್ ಎಸ್ಟೇಟರ್ ಅವಧಿ ಮೀರಿದ ನಂತರ ಅಭಿವೃದ್ಧಿ ಪಡಿಸದೇ ಇದ್ರೆ ಅಂಥ ಜಮೀನನ್ನ ಸರ್ಕಾರ ರೈತರಿಗೆ ಪುನಃ ಕೊಡಬೇಕು. ಇಲ್ಲವಾದಲ್ಲಿ ತಮ್ಮ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕೊಂಡು ಆ ರೈತರಿಗೆ ಏನು ಮೂಲ ರೈತರಿದ್ದಾರ ಅವರಿಗೆ ಪರಿಹಾರ ಕೊಡಬೇಕು ಅಂತೇಳಿ ನಾವು ಈ ಮೂಲಕ, ಈ ಪತ್ರಿಕಾಗೋಷ್ಠಿ ಮೂಲಕ, ದೃಶ್ಯ ಮಾಧ್ಯಮ ಮೂಲಕ ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ.
ರೈತರು ಸಾಗುವಳಿ ಮಾಡ್ತಾ ಇರ್ತಕ್ಕಂಥ ಜಮೀನುಗಳಿಗೆ ಸಾಗುವಳಿ ಚೀಟಿ ಏನು ಅನೇಕ ವರ್ಷಗಳಿಂದ ಕೊಟ್ಟಿಲ್ಲ.
ಇನ್ನೊಂದು ಸರ್, ಸಾರಿ, ಇನ್ನೊಂದು.
ಇಲ್ಲ, ಅಲ್ಲಿ ಕೇಳ್ಬಿಡಿ.
ಅಲ್ಲ ಅಲ್ಲ ಅಲ್ಲ, ಹೇಳಿ ಹೇಳಿ ಹೇಳಿ. ನೀವು ಹೇಳಿದ್ರೆ ದಲಿತರು ಅಂತಕ್ಕಂಥದ್ದು, ನಾವು ಇಲ್ಲಿ ಕೇವಲ ದಲಿತರ ಮಾತ್ರ ಅಲ್ಲ, ದಲಿತರ ಮತ್ತು ಭೂಮಿಯನ್ನು ಕಳ್ಕೊಂಡು ಏನು ಮೋಸಕ್ಕೆ ವಂಚನೆಗೊಳಗಾಗಿ ಭೂಮಿಯನ್ನು ಕಳ್ಕೊಂಡಿದಾರಲ್ಲ ಅಂತಹ ಅವರ ವಿರುದ್ಧ ಧ್ವನಿ ಎತ್ತಾ ಇರ್ತಕ್ಕಂಥದ್ದು ಮತ್ತು ಆ ನಿರುದ್ಯೋಗಿ ಯುವಕರ ಬಗ್ಗೆ ನಾವು ಈ ದಿನ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು.
ಹೌದ್ರಾ? ಮತ್ತೆ ಈಗ ನೀವೇನೋ ತಾಲೂಕು ಆಡಳಿತನ ಒತ್ತಾಯ ಮಾಡ್ತಕ್ಕಂಥದ್ದಾಗ್ಲಿ ಪರಿಶಿಷ್ಟ
ನಾವು ಸರ್ಕಾರಕ್ಕೆ ನಿಮ್ಮ ಪ್ರಶ್ನೆಗೆ ನಮ್ಮ ಒಂದು ಮನವಿ ಏನಂದ್ರೆ, ಈಗಾಗಲೇ 53, 57 ಫಾರಂ ಹಾಕ್ಕೊಂಡು ಬಹಳಷ್ಟು ಜನ ರೈತರು ಏನು ಇದ್ದಾರೆ, ಏನು ಸ್ವಾಧೀನ ಅನುಭವದಲ್ಲಿ ಇದ್ದಾರೆ. ಅದರಲ್ಲಿ ನಾವು ಹೇಳ್ತಕ್ಕಂಥದ್ದಿಷ್ಟೇ, ಅರ್ಹ ಅಭ್ಯರ್ಥಿಗಳಿಗೆ, ಅರ್ಹ ಅಭ್ಯರ್ಥಿಗಳು ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಅಲ್ಲಿ ನನ್ನದು ಒಂದು 20 ಎಕರೆ ಜಮೀನಿದೆ, ನಾನು ಹೋಗಿ ಸರ್ಕಾರಿ ಗೋಮಾಳದಲ್ಲಿ 23, 53, 57 ಹಾಕೊಂಡಿರ್ತೀನಿ, ನನ್ನನ್ನು ಗುರುತಿಸೋ ಅವಶ್ಯಕತೆ ಇಲ್ಲ. ಯಾರು ಅರ್ಹ ಅಂದ್ರೆ ನಿರ್ಗತಿಕರು ಯಾರು ಇದ್ದಾರೋ, ಅವ್ರು ಯಾರು 57, 53 ಹಾಕೊಂಡಿದ್ದಾರೋ ಅವರನ್ನು ಗುರುತಿಸಿ ಸೊ ಅವರಿಗೆ ಸೂಕ್ತವಾದಂತಹ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥದ್ದು ನಾವು ಸರ್ಕಾರಕ್ಕೆ ಈ ಮನವಿಯನ್ನು ಹೇಳ್ತೀವಿ.
ಅಲ್ಲ, ಈಗ 57, 53 ಅರ್ಜಿ ಹಾಕಿದ್ದಾರೆ ಅಂದರೆ ಈ ನಿನ್ನೆ ಮೊನ್ನೆದಲ್ಲ, 53 ಅಂದರೆ ಸುಮಾರು ಏನಿಲ್ಲ ಅಂದರೆ 18-20 ವರ್ಷದಿಂದ ಅದು ಫಲವತ್ತಾದ ಭೂಮಿ ಅಲ್ವಾ ಅಲ್ಲಿಗೆ?
ಹಾಂ, ಎಸ್, 18-20 ವರ್ಷ ಸರ್. ಅದು ಫಲವತ್ತಾದ ಭೂಮಿನೇ, ಫಲವತ್ತಾದ ಭೂಮಿನೇ. ಆದ್ರೆ ಕೃಷಿ ಭೂಮಿನೇ ಫಲವತ್ತಾದ ಭೂಮಿ ಅಂತ ಹೇಳಿದ್ರೆ ಈಗ ನೀರಾವರಿ ಅಂತ ಏನು ಹೇಳ್ತಾರೆ, ನಾವ್ ಹೇಳ್ತಕ್ಕಂಥದ್ದು ಫಲವತ್ತಾದ ಭೂಮಿನೇ ಆಗಿರ್ಬೋದು, ಆದ್ರೆ ಅವರನ್ನ ಮನವೊಲಿಸಿ ತಗೊಳ್ಳಿ ಅಂತ ಹೇಳ್ತಿದೀವಿ, ಒತ್ತಾಯಪೂರ್ವಕವಾಗಿ ತಗೊಳ್ಳಿ ಅಂತ ಹೇಳಿಲ್ಲ.
ಈಗ ಮಳೆ ಆಶ್ರಿತ ಆದರೆ ಏನೋ ಪರವಾಗಿಲ್ಲ, ಭೂಮಿ ಬೋರು ಅಥವಾ ಕೊಳವೆ ಬಾವಿಗಳು ಹಾಕ್ಬಿಟ್ಟು ನೀರನ್ನು ಬಳಕೆ ಮಾಡಿಕೊಂಡು ಬೆಳೀತಾ ಇದ್ದಾರೆ ಅಂದರೆ ಅಲ್ಲಿಗೆ ಅವ್ರಿಗೆ ಭೂಮಿ ಅವಶ್ಯಕತೆ ಇದೆಯಲ್ವಾ?
ಅವಶ್ಯಕತೆ ಇದೆ
ಈಗ ರೈತರು ಸುಮಾರು ನಮ್ಮ ಭೂಮಿಗಳು ಕೊಡೋದಿಲ್ಲ ಅಂತ ಹೋರಾಟ ಮಾಡ್ತಾ ಇದ್ದಾರೆ.
ಸರ್. ಭೂಮಿಗಳು ಹಾಂ ಹೇಳಿ.
ಈಗ ತಮ್ಮ ಕಡೆಯಿಂದ ಏನೋ ಒಂದಷ್ಟು ಯುವಕರಿಗೆ ಉದ್ಯೋಗ ಸೃಷ್ಟಿಯಾಗಲಿ ಅನ್ನೋ ಲೆಕ್ಕದಲ್ಲಿ ನೀವು ಮಾತಾಡ್ತಾ ಇದ್ದೀರಾ.
ಹೌದು,
ಇದು ಸರ್ಕಾರ ಯಾವ ರೀತಿ ಪರಿಗಣಿಸುತ್ತೆ, ಈ KIADB ಯಾವ ರೀತಿ ಇದಾಗುತ್ತೆ ಅದು ಗೊತ್ತಿಲ್ಲ.
ಅದು ಸರ್ಕಾರಕ್ಕೆ ಬಿಟ್ಟಂತ ವಿಚಾರ. ನಾವೇನಂದ್ರೆ ರೈತರಿಂದ ಬಲವಂತವಾಗಿ ಕಸಿದುಕೊಳ್ತಕ್ಕಂಥದ್ದು ಬೇಡ, ಮನವೊಲಿಸಿ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿದ್ರೆ ಈ ತಾಲೂಕಿಗೆ ಒಂದು ಯುವಕರಿಗೆ ಒಂದು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಒಂದು ಹೇಳ್ಬೋದು.
ಈಗ ಸರ್ PSCL ಪ್ರಸ್ತಾಪ ಮಾಡಿದ್ರೆ, PSCL ಏನೋ ಒಂದು ಲೋಧಾ ಸಮಿತಿ ಅಂದ್ರೆ ಸುಪ್ರೀಂ ಕೋರ್ಟ್ ಹಂತದಲ್ಲಿ ಒಂದು ಪ್ರಕರಣ ಬಾಕಿ ಇರೋದ್ರಿಂದ ಅದನ್ನ ಯಾವ ರೀತಿ ಕಾನೂನನ್ನ
ಹ್ಮ್ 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 ಬಿಟ್ಟಂತ ವಿಚಾರ. ಆ ವಿಚಾರ ಬಗ್ಗೆ ನಾವು PSL company ಈಗ ಆಲ್ರೆಡಿ ಏನಾಗಿದೆ ಅಂದರೆ ತಗೊಂಡಿದೆ ಜಮೀನನ್ನು, ಆದರೆ ಯಾವುದೇ ಅಭಿವೃದ್ಧಿ ಪಡಿಸಿಲ್ಲ. ಒಂದು ಭೂ ಪರಿವರ್ತನೆ ನಿಯಮ ಏನಿದೆ, ಅಭಿವೃದ್ಧಿ ಪಡಿಸದೇ ಇದ್ದಲ್ಲಿ 3 ವರ್ಷದಲ್ಲಿ ರೈತರಿಗೆ ವಾಪಸ್ ಕೊಡಬೇಕಂತಕ್ಕಂಥ ಒಂದು ಇದೆ. ಅದರ ಪ್ರಕಾರ ಸರ್ಕಾರ ಈಗ ಅವ್ರೇನು ತಗೊಂಡಿದ್ದಾರೆ 1 ಲಕ್ಷ 2 ಲಕ್ಷಕ್ಕೆ ಅವ್ರ ಹಣವನ್ನು ವಾಪಸ್ ಕೊಡ್ಬೋದು ಸರ್ಕಾರ. ಇವರು ನಮಗೆ ಕೃಷಿಗೆ ಯೋಗ್ಯವಿಲ್ಲ ಅಂತ ತಾನೇ ಮಾರಿರ್ತಕ್ಕಂಥದ್ದಲ್ಲಿ.
ಆ ವಿಚಾರದಲ್ಲಿ ಎಷ್ಟೋ ಸುಮಾರು ಎಕರೆಗಳನ್ನ ಏನು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ GPA ಮಾಡ್ಕೊಂಡಿರ್ತಕ್ಕಂಥದ್ದಾಗ್ಬೋದು.
ಹೌದು ಸರ್, ಈ ಕೊಲ್ಮೆ ಹೊಸೂರು ಮತ್ತೆ ಸಂಜೀವಪುರ, ಈ ಬಸವಪಟ್ಟಣ, ನಡುನಾಯಕನಹಳ್ಳಿ ಏನಿದೆ ಅಲ್ಲಿ ನಕಲಿ ದಾಖಲೆಗಳು ಸೃಷ್ಟಿಯಾಗಿದ್ದಾವೆ. ಅದು ಈ ರಿಯಲ್ ಎಸ್ಟೇಟ್ ಉದ್ಯಮಗಳು ಮಾಡ್ತಾ ಇದ್ದಾರೆ. ಇದನ್ನ ಅದರಿಂದ ರಿಯಲ್ ಎಸ್ಟೇಟ್ ಉದ್ಯಮಗಳು ಚೆನ್ನಾಗಿದ್ದಾರೆ ಹೊರತು, ಕರೋಡ್ಪತಿಗಳಾಗಿದ್ದಾರೆ ಹೊರತು ರೈತರು ಅದರಿಂದ ಹಾಳಾಗೋಗಿದ್ದಾರೆ. ಒಮ್ಮೆ ಒಬ್ಬರಿಗೂ ಒಮ್ಮೆ ದುಡ್ಡು ಕೊಟ್ಟಿಲ್ಲ, ಅಗ್ರಿಮೆಂಟ್ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಟ್ಟು 1 ಲಕ್ಷ ಕೊಟ್ಟು GPA ಮಾಡಿಬಿಟ್ಟು ಕಂಪನಿ ಹೆಸರಿಗೆ ಪರಿವರ್ತನೆ ಮಾಡಿದ್ದಾರೆ. ಇದರಿಂದ ನೋಂದಂತ ವ್ಯಕ್ತಿಗಳು ಬಹಳಷ್ಟು ಜನ ಇದ್ದಾರೆ, ರೈತರು ಬರ್ತಾರೆ. ಈಗ ಬಲವಂತವಾಗಿ ಆ ರೀತಿ ಕಿತ್ಕೊಂಡು ಜಾತಿ ನಿಂದನೆ ಪ್ರಕರಣಗಳು ದಾಖಲೆ ಆಗಿರ್ತಕ್ಕಂಥ ನಿದರ್ಶನಗಳು ನಮ್ಮ ಹತ್ರ ಇದೆ. ಆ ದಿನ ಯಾರೂ ಹೋರಾಟ ಮಾಡಲಿಲ್ಲ ಅವ್ರ ವಿರುದ್ಧ, ಅವ್ರ ಪರವಾಗಿ.
ಹರಕೆರೆ ಗ್ರಾಮದ್ದು PACL company ಹೆಸರಲ್ಲಿದೆ 3 ಎಕರೆ, ದೊಡ್ಡದೇನಹಳ್ಳಿ ಮುನಿಯಪ್ಪ ಅಂತ ಹೇಳ್ಬಿಟ್ಟು ಮುನಿಯಪ್ಪನ ಹೆಸರಲ್ಲೇ ಇದೆ. 2018ರಲ್ಲಿ ಯಾರ ಹೆಸರಲ್ಲಿದೆ? ದೊಡ್ಡದೇನಹಳ್ಳಿ ಮುನಿಯಪ್ಪ ಅಂತ ದಲ್ರು, ಅವ್ರ ಹೆಸರಲ್ಲಿದೆ ಪಾಣಿ. ಆದರೆ GP ಯಾರಿಗಾಗಿದೆ? PACL ಕಂಪನಿಗಾಗಿದೆ. ಆ ಪೊಸಿಷನ್ ಯಾರಿದ್ದಾರೆ? ಇದೇ ದೊಡ್ಡದೇನಹಳ್ಳಿ ಮುನಿಯಪ್ಪ ಮತ್ತು ಮಕ್ಕಳಿದ್ದಾರೆ. ಇದ್ದಾಗ ಖಾಸಗಿ ವ್ಯಕ್ತಿಗಳು ಬಂದು ಅವರನ್ನೇ ಒಡೆದು ಅವರ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಅದಕ್ಕೆ ನಿದರ್ಶನಗಳಿದೆ. ಅವ್ರ ಮೇಲೆ ಜಾತಿ ನಿಂದನೆ ಪ್ರಕರಣ ಆಗಿರ್ತಕ್ಕಂಥದ್ದು ಇದೊಂದು ಶೋಚನೀಯ ಸಂಗತಿ. ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗಿದೆ. PACL ಕಂಪನಿಯಿಂದ ಬಹಳಷ್ಟು ಮೋಸ ಆಗಿದೆ ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ.
ಅಂದ್ರೆ ಸರ್, ನೀವು ಒಟ್ಟಾರೆ ಏನು ಹೇಳ್ತಾ ಇದ್ರ ಅಂದ್ರೆ KIADB ಏನು ಕಂಪನಿ ಏನು ಸ್ಥಾಪನೆ ಮಾಡ್ತಿದೆ, ಕೈಗಾರಿಕೆಗಳು ಸ್ಥಾಪನೆ ಮಾಡ್ತಿದೆ, ಅದಕ್ಕೆ ನಿಮ್ಮ ಕಡೆಯಿಂದ ಸ್ವಾಗತ ಇದೆ, ಅದನ್ನ ಮಾಡ್ಲಿ ಅಂತಕ್ಕಂಥ ನಿಮ್ಮ ಒತ್ತಾಯನ?
ಸರ್, ಮಾಡ್ಲಿ ಅಂತ ಹೇಳಿದ್ರೆ ನಾವ್ ಹೇಳ್ತಕ್ಕಂಥದ್ದು ಬರಡು ಭೂಮಿ ಅಂತ ಏನು ಗುರುತಿಸಿದ್ದಾರೆ, ಕೃಷಿ ಫಲವತ್ತಾದ ಭೂಮಿ ಬಿಟ್ಟು ರೈತರನ್ನ ಮನವೊಲಿಸ್ಕೊಂಡು ಏನೀಗ ಮಾರಾಟ ಮಾಡಿದಾರಲ್ವಾ PSL company ಮತ್ತು ಬಂಜರು ಭೂಮಿ ಅಂತ ಏನಿದೆ 2209 ಎಕರೆ, ಅದರಲ್ಲಿ KIADB ಮಾಡಿದ್ರೆ ಸ್ವಾಗತ ಅಂತಕ್ಕಂಥದ್ದು ನಮ್ಮ ಒಂದು ಅಭಿಪ್ರಾಯ ಸರ್.
2 ನಿಮಿಷ ಪ್ರೆಸ್ ಮೀಟ್.
60 ಜನ ರೈತರು 300 ಎಕರೆ ಜಮೀನನ್ನು ನಾವು ಸ್ವಯಂ ಘೋಷಿತ ಕೊಡ್ತಾ ಇದ್ದೀವಿ, ನಮ್ಗೆ ಹಣ ಬೇಕು, ನೀವು ನೇರವಾಗಿ ನಮ್ಮೊಂದಿಗೆ ವ್ಯವಹರಿಸಿ ಅಂತ ಹೇಳ್ಬಿಟ್ಟು 60 ಜನ ರೈತರು ಸಹಿ ಮಾಡಿ 300 ಎಕರೆ ನಾವು ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಉಸ್ತುವಾರಿ ಸಚಿವರಿಗೆ ಲಿಖಿತವಾಗಿ ದೂರನ್ನು ಕೊಟ್ಟಿದ್ದಾರೆ, ಮನವಿಯನ್ನು ಕೊಟ್ಟಿದ್ದಾರೆ.
ಎಷ್ಟು ದಿವಸ?
ಸರ್, ಇತ್ತೀಚೆಗೆ ವಾರ ಇತ್ತೀಚೆಗೆ
ಇತ್ತೀಚೆಗೆನಾ ಅಥವಾ?
ಸರ್, ಈಗ ಭೂಮಿ ಕೊಡ್ತೀವಿ ಅನ್ನೋರು ಪಕ್ಕಾ ದಾಖಲೆ ಇರೋರು ಓಕೆ ಅಂತ ಇದ್ದಾರಂತೆ.
ಬಸವಪಟ್ಟಣ. ಓಕೆ ಅಂತ. ಹಾಂ, ಹೇಳಿ.
ಹೆಚ್ಚುವರಿ ಜಮೀನುಗಳನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಭಾವಿಗಳು ಮಾಡ್ತಿರುವಂಥ ಕುತಂತ್ರ ಬುದ್ಧಿಗೆ ನಾವು ಬೆಂಡಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ನಿಜನಾ ಇಲ್ಲ ಅಂತ ಹೇಳಿದ್ರೆ ಚರ್ಚೆಗೆ ಸರ್.
ಇಲ್ಲ ಸರ್, ಅಕ್ಷರಶಃ ನಿಜ. ನನ್ನ ಹೆಸರಲ್ಲಿ ಪಾಣಿ 3 ಎಕರೆ ಇದ್ದರೆ ನಾನು 10 ಎಕರೆಯಲ್ಲಿ ಎಪ್ಲಿಸ್ ಹಾಕಿದ್ದೀನಿ. ಅಂದರೆ ನಾನಂತಲ್ಲ, ನನ್ನಂಥವ್ರು. ಈ ರೀತಿಯಾಗಿ ಅತಿಕ್ರಮ ಪ್ರವೇಶ ಜಾಸ್ತಿ ಇದೆ. ಇದನ್ನು ಕೂಡಲೇ ಅದನ್ನು ಸರ್ಕಾರ ಅದನ್ನು ಗುರುತಿಸಬೇಕಂತ ನಾವು ಒತ್ತಾಯ ಮಾಡ್ತೀವಿ ಸರ್.
ಈಗ ಮುಂದೆ ಈಗ KIADB ಏನು ಹೇಳುತ್ತೆ ಅಂತ ಹೇಳಿದ್ರೆ ಅದ್ರ ಪ್ರಕಾರ ಮನೆಗೆ ಒಂದು ಉದ್ಯೋಗ ಕೊಡಬೇಕು ಮತ್ತು ಆ ಗ್ರಾಮನ ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳುತ್ತೆ.
ಎಸ್ ಸರ್, ನಮ್ಮದು
ಇದೆಲ್ಲ ಕಂಡೀಷನ್ ಮಾಡೇ ನೀವು ಅದನ್ನು ಮುಂದೆ ಹೋಗ್ತೀರಾ, ಯಾವ ಥರ ಅಂತ ಸರ್?
ಹೌದು ಸರ್, ಹೌದು ಸರ್. ಮನೆಗೆ ಅರ್ಹತೆಗೆ ಅನುಗುಣವಾಗಿ ಒಂದು ಜಮೀನು ಕಳ್ಕೊಳ್ಳುತ್ತೆ ಒಂದು ಕುಟುಂಬ. ಆ ಕುಟುಂಬದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಯುವಕರಾಗಿರ್ಬೋದು, ಅವರಿಗೆ ಅರ್ಹತೆಗೆ ಅನುಗುಣವಾಗಿ ಉದ್ಯೋಗವನ್ನು ಸ್ಥಳೀಯವಾಗಿ ಅವ್ರು ಕೊಡಲೇಬೇಕು ಭೂಮಿ ಕಳ್ಕೊಂಡವ್ರಿಗೆ ಅಂತಕ್ಕಂಥ ಮನವಿಯನ್ನು ನಾವು ಹೇಳ್ತೀವಿ
ನೀವು ಆಗಲೇ ಬೇಕು ಅಂತ ಏನಾದರೂ ಪ್ರತಿಭಟನೆ ಮಾಡೋದು ಏನಾದರೂ ನಿಮ್ಮಲ್ಲಿ ಪ್ಲಾನ್ ಇದೆಯಾ ಸರ್?
ಸರ್. ಅವಶ್ಯಕತೆ ಬಂದರೆ ಅನಿವಾರ್ಯವಾಗಿ ನಾನು ಹೇಳ್ತಕ್ಕಂಥದ್ದು ಏನು ಭೂಮಿ ಕಳ್ಕೊಂಡಿರ್ತಕ್ಕಂಥ ರೈತರಿದ್ದಾರೆ ಅವರು ಮತ್ತು ದಲಿತ ಸಂಘರ್ಷ ಸಮಿತಿ ಅವರೊಂದಿಗೆ ಇರುತ್ತೆ. ಸೊ ಒಂದು ವೇಳೆ ಅದಕ್ಕೇನಾದರೂ ಈ ಜಮೀನು ವಶಪಡಿಸ್ಕೊಳ್ಳಿಕ್ಕೆ ಯಾವುದು PACL company ಈ ವಶಪಡಿಸ್ಕೊಳ್ಳದೆ ಅದನ್ನು ಆ ಕಂಪನಿಗೆ ಮಾರಾಟ ಮಾಡಿರ್ತಕ್ಕಂಥ ರೈತರೆಲ್ಲರೂ ಸೇರಿ ಅದನ್ನು ಇಲ್ಲ ಸರ್ಕಾರಕ್ಕೆ ವಶಕ್ಕೆ ತಗೊಂಡು ಕೈಗಾರಿಕೆ ಅಭಿವೃದ್ಧಿ ಮಾಡಬೇಕು, ಇಲ್ಲವಾದಲ್ಲೇ ರೈತರಿಗೆ ಹಿಂದಿರುಗಿಸ್ಬೇಕು ಅಂತಕ್ಕಂಥ ಹೋರಾಟವನ್ನು ಮಾಡ್ತೀವಿ ಸರ್.
ಸರ್, ಇದು ಹಂತ ಹಂತವಾಗಿ ಹಣ ಬರುತ್ತೆ ಅಂತ ಹೇಳ್ತಾರೆ ಕೆಐಡಿಬಿಯಲ್ಲಿ. ಈಗಾಗಲೇ ಮಸ್ತೇನಹಳ್ಳಿ ಕೆಐಡಿಬಿಗೆ ಅಕ್ವಿಸಿಷನ್ 12 ವರ್ಷ ಆದರೂ ಇಂಪ್ಲಿಮೆಂಟ್ ಆಗಿಲ್ಲ. ನಿಮಗೂ ಅದೇ ಕರ್ಮ ಆಗುತ್ತೆ ನಮಗೂ ಅಂತೇಳಿ ರೈತರು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ನೀವು ಧ್ವನಿಗೂಡಿಸ್ಬೇಕು.
ನಾವು ಹೌದು ಸರ್, ಧ್ವನಿಗೂಡಿಸ್ತೀವಿ. ಅದಕ್ಕೆ ನಾವು ಹೇಳ್ತಕ್ಕಂಥ ಸರ್ಕಾರಕ್ಕೆ ಮನವಿ ಇಷ್ಟೇ, ಹಂತ ಹಂತವಾಗಿ ಕೊಡ್ತಕ್ಕಂಥದ್ದು ಬೇಡ. ಏನು ಅರ್ಹ ಫಲಾನುಭವಿ ರೈತ ಇದ್ದಾನೋ ಅವನು ಭೂ ಸ್ವಾಧೀನ ವಶಪಡಿಸಿಕೊಂಡಾಗ ಅವನಿಗೆ ಒಮ್ಮೆಲೆ ಆ ಕುಟುಂಬಕ್ಕೆ ಅನುಕೂಲ ಆಗುವಂತೆ ಒಮ್ಮೆಲೆ ಹಣವನ್ನು ಕೊಟ್ಟರೆ ಅನುಕೂಲ ಆಗುತ್ತೆ. ಅಭಿವೃದ್ಧಿ ಪಡಿಸುವ ಆ ರೀತಿಯಲ್ಲಿ ಅಭಿವೃದ್ಧಿ ಪಡಿಸೋಗಿದ್ರೆ ಪಡಿಸಲಿ, ಇಲ್ಲ ಹಂತಹಂತವಾಗಿ ನೆನೆಗುದಿ ಬೀಳೋ ಹಾಗಿದ್ರೆ ಅದಕ್ಕೆ ಕೈ ಹಾಕ್ತಕ್ಕಂಥ ಕೆಲಸ ಬೇಡ ಅಂತಕ್ಕಂಥದ್ದು ನಮ್ಮದೊಂದು ಮನವಿ ಸರ್.